ಎಲ್ರಿಗೂ ನಮಸ್ಕಾರ. ವಿಶ್ವವಾಣಿ ಟಿವಿ ಸ್ಪೆಷಲ್ನ ಸ್ಫೂರ್ತಿ ಕತೆ ಯಮುನಾ ಜತೆ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತು ಬೆಳಿಗ್ಗೆ ಬೇಗನೆ ಏಳೋದರ ಪ್ರಾಮುಖ್ಯತೆ ಮತ್ತು ಪರಿಣಾಮಕಾರಿ ದಿನಚರಿಯ ಬಗ್ಗೆ ನನ್ನ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ನಮಗಾಗಿ ಸಮಯವನ್ನು ಮೀಸಲಿಡೋದಕ್ಕೆ, ನಮ್ಮ ಮುಂದಿನ ಯೋಜನೆಗಳನ್ನು ಯೋಜಿಸೋದಕ್ಕೆ, ನಮ್ಮ ಜೀವನದ ನಿಯಂತ್ರಣವನ್ನು ನಾವೇ ತೆಗೆದುಕೊಳ್ಳೋದಕ್ಕೆ, ನಮ್ಮ ಫಿಟ್ನೆಸ್, ಆರೋಗ್ಯದ ಕಡೆ ಗಮನವನ್ನು ಕೊಡೋದಕ್ಕೆ ಇರುವಂತಹ ಏಕೈಕ ಮಾರ್ಗ ಬೆಳಿಗ್ಗೆ ಬಹಳ ಬೇಗ ಏಳುವ ಅಭ್ಯಾಸ. ಅದರಲ್ಲಿಯೂ ನಮ್ಮ ಬಳಿ ಇರುವ ಎಲ್ಲರ ಅವಶ್ಯಕತೆಗಳಿಗೆ ಸ್ಪಂದಿಸುವಂತಹ ವ್ಯಕ್ತಿತ್ವ ನಮ್ಮದಾಗಿದ್ದರೆ ಅವರೆಲ್ಲರೂ ಏಳೋ ಮುಂಚೆ ನಮ್ಮ ಕೆಲಸಗಳನ್ನು ಮುಗಿಸ್ಕೊಂಡು ನಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸಲು ಸಮಯವನ್ನು, ಶಕ್ತಿಯನ್ನು ಮೀಸಲಿಡಬೇಕು. ಈ ನಿಟ್ಟಿನಲ್ಲಿ ಮುಂಜಾನೆ ಏಳೋದರ ಪ್ರಾಮುಖ್ಯತೆ ಮತ್ತು ಎದ್ದ ತಕ್ಷಣ ಮಾಡಬೇಕಾದಂತಹ ಹಾಗೂ ನಾನು ರೂಢಿಸಿಕೊಂಡು ಬಂದಿರುವಂತಹ, ನನಗೆ ಬಹಳ ಸಹಕಾರಿಯಾಗಿರುವಂತಹ ಕೆಲವು ಅಂಶಗಳನ್ನು ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ, ಸ್ಥಿರತೆಯು ವ್ಯಕ್ತಿತ್ವವನ್ನು ನಿರ್ಮಿಸುತ್ತೆ. ನೀವು ಪ್ರತಿದಿನ ಬೆಳಿಗ್ಗೆ ಏನು ಮಾಡ್ತೀರಿ ಎಂಬುದು ನೀವು ಯಾವ ರೀತಿಯ ವ್ಯಕ್ತಿಯಾಗುತ್ತೀರಿ ಎಂಬುದನ್ನು ರೂಪಿಸುತ್ತೆ. ಬೆಳಿಗ್ಗೆ ನಿಮ್ಮ ಮನಸ್ಸು ನಿಮ್ಮನ್ನು ಇನ್ನೂ ಬೆಚ್ಚಗೆ ಹಾಸಿಗೆ ಮೇಲೆ ಮಲಗಿರೋದಕ್ಕೆ ಹೇಳುವಾಗ ನಿಮ್ಮ ಜವಾಬ್ದಾರಿಗಳು, ನಿಮ್ಮ ಗುರಿಗಳು, ನೀವು ಆ ಆಲೋಚನೆಯನ್ನು ಪಕ್ಕಕ್ಕೆ ತಳ್ಳಿ, ಮಲಗಬೇಕು ಅನ್ನೋ ಆಲೋಚನೆಯನ್ನು ಪಕ್ಕಕ್ಕೆ ತಳ್ಳಿ ಹೇಗಾದರೂ ಸರಿ ಹಾಸಿಗೆಯಿಂದ ಎದ್ದು ನಿಲ್ಲುವಂತೆ ಮಾಡುತ್ತೆ. ನೀವು ನಿಮ್ಮ ಜೀವನದಲ್ಲಿ ಪ್ರತಿಧ್ವನಿಸುವ ಆದ್ಯತೆಯ ಆಯ್ಕೆಯನ್ನು ಮಾಡ್ಕೋತೀರಿ. ನಾನು ಇಷ್ಟು ಗಂಟೆಗೆ ಎದ್ದೆ ಅಂತ ಕ್ಯಾಲೆಂಡರ್ನಲ್ಲಿ ಬರೆಯುವಂಥದ್ದಲ್ಲ. ನೀವು ನಿಮ್ಮ ಸ್ವಂತ ನಿರ್ಧಾರದಲ್ಲಿ ನಂಬಿಕೆಯನ್ನು ಇಡೋದು ಮತ್ತೆ ಅದರಂತೆ ನಡೆಯೋದು. ನೀವು ಬೇಗ ಎದ್ದೇಳುವ, ನೀವು ಹಾಕಿಕೊಂಡ ಯೋಜನೆಯನ್ನು ಅನುಸರಿಸುವ ಪ್ರತಿಯೊಬ್ಬರೂ ಸಹ ಸ್ವಯಂ ನಿಯಂತ್ರಣವನ್ನು, ಸೆಲ್ಫ್ ಕಂಟ್ರೋಲ್ ಅನ್ನ ಅಭ್ಯಾಸ ಮಾಡಿರ್ತೀರಿ. ಸೋಮಾರಿತನಕ್ಕೆ ಬದಲಾಗಿ ಉದ್ದೇಶಪೂರ್ವಕವಾಗಿ ಕಾರ್ಯನಿರ್ವಹಿಸೋದಕ್ಕೆ ನಿಮ್ಮ ಮನಸ್ಸನ್ನು ತರಬೇತಿ ಮಾಡಿರ್ತೀರಿ. ನಂತರ ನೀವು ಎದುರಿಸುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಇದೇ ಮನಸ್ಥಿತಿ ಮುಂದುವರಿಯುತ್ತೆ.
ಎಷ್ಟೋ ಜನರು ಹೇಳೋದನ್ನು ನಾವು ಕೇಳಿರ್ತೀವಿ, ನಾನು ಬೆಳಿಗ್ಗೆ ಬೇಗ ಎದ್ದೇಳುವಂತಹ ವ್ಯಕ್ತಿ ಅಲ್ಲ, ರಾತ್ರಿ ಎಷ್ಟೊತ್ತು ಬೇಕಾದರೂ ಎಚ್ಚರವಾಗಿರ್ತೀನಿ ಅಂತ ನೀವು ಕೇಳಿರ್ತೀರ. ಆದರೆ ಅದು ಮನಸ್ಥಿತಿ ಅಷ್ಟೇ. ಬೆಳಿಗ್ಗೆ ಬೇಗ ಏಳೋ ಅಭ್ಯಾಸ ಮಾಡಿಕೊಳ್ಳೋದು ಕೆಲವು ದಿನ ಬೇಕಾಗುತ್ತೆ ಅಷ್ಟೆ. ಆದರೆ ಅದು ಒಂದು ಸಲ ಅಭ್ಯಾಸವಾದರೆ ಅದು ನಿಮ್ಮ ಜೀವನ ಶೈಲಿ ಆಗ್ಬಿಡುತ್ತೆ. ಬೆಳಗಿನ ಜಾವದ ಆ ಸಮಯದ ಸುಖವನ್ನು ಅನುಭವಿಸಿದವರು ಅದನ್ನು ಎಂದೂ ತಪ್ಪಿಸ್ಕೊಳ್ಳೋದಕ್ಕೆ ಇಚ್ಛಿಸೋದಿಲ್ಲ. ನಾನು ನನ್ನ ದಿನವನ್ನು ತಾಜವಾಗಿ ಮತ್ತು ಸಿದ್ಧಳಾಗಿ ಪ್ರತಿದಿನ ಹೊಸ ಉತ್ಸಾಹದಿಂದ ಪ್ರಾರಂಭಿಸೋದಕ್ಕೆ ಕೆಲವು ಸರಳವಾದ ಅಂಶಗಳನ್ನು ಅನುಸರಿಸ್ತೀನಿ. ಆ ದಿನ ಉಪಯೋಗಿಸಿದಂತಹ ಪಾತ್ರೆಗಳನ್ನು ರಾತ್ರಿಯೇ ಸ್ವಚ್ಛಗೊಳಿಸಿ, ಅಡಿಗೆ ಮನೆಯನ್ನು ಸಂಪೂರ್ಣವಾಗಿ ರಾತ್ರಿಯೇ ಸ್ವಚ್ಛಗೊಳಿಸಿ ಇಡೋದು ನನ್ನ ಅಭ್ಯಾಸ. ಮರುದಿನ ಮಾಡಬೇಕಾದಂತಹ ಕೆಲಸಗಳ ಪಟ್ಟಿಯನ್ನು ರಾತ್ರಿಯೇ ತಯಾರು ಮಾಡಿ ಇಟ್ಕೊಂಡಿರ್ತೀನಿ. ಮರುದಿನಕ್ಕೆ ಬೇಕಾದಂತಹ ಉಡುಪನ್ನು ರಾತ್ರಿಯೇ ಸಿದ್ಧವಾಗಿ ಇಟ್ಕೊಂಡಿರ್ತೀನಿ. ಆದ್ದರಿಂದ ನಾನು ಬೆಳಗಿನ ಜಾವ ಎದ್ದಾಗ ಆ ತಾಜಾ ಮನಸ್ಸನ್ನು ಇದಕ್ಕಾಗಿ ಬಳಸುವ ಅಗತ್ಯ ಇರೋದಿಲ್ಲ. ನಾನು ಕೆಲಸದಿಂದ ರಾತ್ರಿ ಎಷ್ಟೇ ತಡವಾಗಿ ಮನೆಗೆ ಬಂದರೂ ಸಹ, ಅಥವಾ ಮನೆಯಲ್ಲಿ ತಡರಾತ್ರಿವರೆಗೂ ಔತಣಕೂಟವನ್ನು ಆಯೋಜಿಸಿದ್ರೂ ಸಹ, ಅಡಿಗೆ ಮನೆಯ ಸಿಂಕನ್ನು ಸ್ವಚ್ಛಗೊಳಿಸದೆ ಅಥವಾ ಟೇಬಲ್ಲು, ಅಡಿಗೆ ಮನೆ ಮತ್ತು ಮನೆಯನ್ನು ಆಯೋಜಿಸದೆ ನಾನು ಎಂದಿಗೂ ಇದುವರೆಗೂ ಮಲಗಿಲ್ಲ. ಅವ್ಯವಸ್ಥೆಗೆ ಬೆಳಿಗ್ಗೆ ಎದ್ದೇಳೋದು ನನಗೆ ಸಾಧ್ಯನೇ ಆಗಲ್ಲ. ಅದು ನನಗೆ ಬಹಳ ತೊಂದರೆ ಆಗುತ್ತೆ. ನಾನು ತಾಜವಾಗಿ ಬೆಳಿಗ್ಗೆ ಎದ್ದಾಗ ಎಲ್ಲವೂ ಹೊಸದಾಗಿ ಪ್ರಾರಂಭವಾಗಬೇಕು. ಹೊಸ ದಿನ, ಹೊಸ ಪ್ರಾರಂಭ. ಆಗ ಮನಸ್ಸು ಮತ್ತು ದೇಹ ಎರಡೂ ಕೂಡ ತುಂಬ ಉತ್ಸಾಹದಿಂದ ತುಂಬಿರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅಭ್ಯಾಸವಾಗಿರುತ್ತೆ. ಇದೇ ಸರಿ, ಇದೇ ತಪ್ಪು, ಬೇಗ ಮಲಗೋದೇ ಸರಿ, ಲೇಟಾಗಿ ಏಳೋದೇ ಸರಿ, ಆ ಥರ ಅದೇ ಕರೆಕ್ಟ್ ಅಂತ ಹೇಳೋದಕ್ಕೆ ಬರೋದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಅಭ್ಯಾಸ. ನನಗೆ ವೈಯಕ್ತಿಕವಾಗಿ ತಡವಾಗಿ ಮಲಗೋದು ಅವ್ಯವಸ್ಥೆಯನ್ನು ಆಹ್ವಾನಿಸುತ್ತೆ. ಬೇಗ ಏಳೋದು ಶಾಂತಿ ಮತ್ತು ಶಕ್ತಿಯನ್ನು ಆಹ್ವಾನಿಸುತ್ತೆ. ಜಗತ್ತು ನಿಮ್ಮನ್ನು ಕಲಕುವ ಮೊದಲು ನೀವು ಎಚ್ಚರಗೊಳ್ಳಿ. ಆಗ ನೀವು ಗಮನಿಸುವಂತಹ ಮೊದಲ ವಿಷಯ ಅಂದರೆ ಶಾಂತಿ. ಸಹೋದ್ಯೋಗಿಗಳಿಂದ ನಿಮ್ಮ ಗಮನವನ್ನು ಸೆಳೆಯುವಂತಹ ಯಾವುದೇ ತುರ್ತು ಸಂದೇಶಗಳಿರೋದಿಲ್ಲ. ದಿನದ ಹಾದಿಯಲ್ಲಿ ಧಾವಿಸುವ ಒತ್ತಡವಿರೋದಿಲ್ಲ. ಆ ಕ್ಷಣದಲ್ಲಿ ನೀವು ಸಂಪೂರ್ಣವಾಗಿ ನಿಮಗೆ ಸೇರಿದ ಶಾಂತತೆಯನ್ನು ಪಡಿತೀರಿ.
ನೀವು ನಿನ್ನೆಯ ಚಿಂತೆಯನ್ನು ಬಿಟ್ಟು ಈ ದಿನದ ಸಾಧ್ಯತೆಗಳತ್ತ ಗಮನವನ್ನು ನೀಡ್ತಾ ಇರ್ತೀರಿ. ನೀವು ಬೇಗನೆ ಎದ್ದಾಗ ತಡವಾಗಿ ಮಲಗುವುದರಿಂದ ಬರುವಂತಹ ಒತ್ತಡಗಳಿಂದ ನೀವು ದೂರ ಸರಿತೀರಿ ಮತ್ತು ಗೊಂದಲ ಮುಕ್ತರಾಗಿರ್ತೀರಿ. ಬೆಳಿಗ್ಗೆ ತಡವಾಗಿ ಎದ್ದರೆ ಎಲ್ಲವೂ ಒಂಥರ ಒಮ್ಮೆಲೆ ನಿಮ್ಮ ಮೇಲೆ ಎರಗದಂತೆ ಭಾಸ ಆಗತ್ತೆ. ನೀವು ಆ ಎಲ್ಲ ಚಿಂತೆಗಳನ್ನು ಹೊತ್ಕೊಂಡು ಇಡೀ ದಿನ ಕಳಿತೀರಿ. ನಿಮ್ಮ ಮನಸ್ಸು ಅಪೂರ್ಣ ಕೆಲಸಗಳೊಂದಿಗೆ ಓಡಾಡ್ತಾ ಇರುತ್ತೆ ದಿನವಿಡೀ. ಹಾಗೆ ಅದೇ ಒತ್ತಡದಲ್ಲಿ, ಅದೇ ಗೊಂದಲದಲ್ಲಿ ರಾತ್ರಿ ಮಲಗೋದಕ್ಕೆ ಹೋಗ್ತೀವಿ. ನೆಮ್ಮದಿಯಾಗಿ ನಿದ್ರಿಸೋದಕ್ಕೆ ಆಗೋದೇ ಇಲ್ಲ. ಇನ್ನು ಅದೇ ಆಲೋಚನೆಗಳಲ್ಲಿ ಸಿಲುಕಿಕೊಂಡು ಬೆಳಗ್ಗೆ ಎಚ್ಚರಗೊಳ್ತೀವಿ. ಮತ್ತೆ ಆ ದಿನವೂ ಗೊಂದಲದಿಂದ ಪ್ರಾರಂಭ ಆಗತ್ತೆ. ಗೊಂದಲದಿಂದ ಪ್ರಾರಂಭವಾದದ್ದು ದಿನವಿಡೀ ಹಾಗೇ ಇರುತ್ತೆ. ಭಾರವಾದ ಬೂಟ್ಗಳನ್ನು ಧರಿಸಿ ಓಡೋದಕ್ಕೆ ಪ್ರಯತ್ನಿಸ್ತೀವಲ್ಲ, ಆ ಭಾಸ ಆಗತ್ತೆ. ಇದೇ ದಿನಚರಿ ರಿಪೀಟ್ ಆಗತ್ತೆ ಮತ್ತೆ ನಾಳೆ, ನಾಡಿದ್ದು ಹೀಗೆ. ಆದರೆ ಬೆಳಿಗ್ಗೆ ಬೇಗನೆ ಎದ್ದಾಗ ನೀವು ಸ್ಪಷ್ಟ ಗುರಿಗಳೊಂದಿಗೆ ನಿಮ್ಮ ಮನಸ್ಸು ನಿಮ್ಮ ದಿನವನ್ನು ರೂಪಿಸೋದಕ್ಕೆ ಸಿದ್ಧವಾಗಿರುವಂತೆ ಭಾಸ ಆಗುತ್ತೆ. ನೀವು ಬೇಗನೆ ಎದ್ದಾಗ ನಿಮ್ಮ ಮನೆ, ನಿಮ್ಮ ಕೆಲಸಗಳು ಇನ್ನೂ ವಿಶ್ರಾಂತಿಯಲ್ಲಿದೆ ಅಂತ ನೀವು ಕಂಡುಕೊಳ್ತೀರಿ. ದಿನದ ಶಬ್ದದಿಂದ ಕಲುಷಿತವಾಗದ ತಂಪಾದ ಗಾಳಿಯನ್ನು ನೀವು ಉಸಿರಾಡ್ತೀರಿ. ನೀವು ಮಾಡಬೇಕಾದ ಕೆಲಸಗಳ ಪಟ್ಟಿಯನ್ನು ಹುಡುಕಬೇಕಾಗಿಲ್ಲ ಅಥವಾ ಕಳೆದು ಹೋದ ಟಿಪ್ಪಣಿಗಾಗಿ ನೀವು ಪರದಾಡಬೇಕಾಗಿಲ್ಲ. ನೀವು ಉದ್ದೇಶಕ್ಕಾಗಿಯೇ ನಿರ್ಮಿಸಲಾದ ಜಾಗದಲ್ಲಿ ತಯಾರಾಗಿ ಸೈನಿಕನಂತೆ ನಿಂತಿರ್ತೀರಿ. ನಮ್ಮ ದಿನ ಉತ್ಪಾದಕವಾಗಿರೋದಕ್ಕೆ, ಉತ್ಸಾಹದಿಂದ ಕೂಡಿರೋದಕ್ಕೆ ಕೆಲವು ಅಂಶಗಳನ್ನು ನಾನು ದಿನ ಅನುಸರಿಸ್ತೀನಿ. ನಾನು ಸೂರ್ಯೋದಯಕ್ಕೆ ಮೊದಲು ಉದ್ದೇಶಪೂರ್ವಕವಾಗಿ ಎದ್ದಾಗ, ಅಂದರೆ ನಾನು ಸಾಮಾನ್ಯವಾಗಿ 4:15ರಿಂದ 4:30 ಒಳಗೆ ಎದ್ದು ಬಿಡ್ತೀನಿ. ಆ ಸಕಾರಾತ್ಮಕತೆಯನ್ನು ನಾನು ದಿನವಿಡೀ ಅನುಭವಿಸ್ತೀನಿ. ಒಂದು ಸರಳ ಕ್ರಿಯೆ ಎಲ್ಲವನ್ನು ಬದಲಾಯಿಸ್ಬಿಡುತ್ತೆ. ಎದ್ದ ತಕ್ಷಣ ಹಾಸಿಗೆಯನ್ನು ಸರಿ ಮಾಡೋದು, ಆ ಬೆಡ್ಶೀಟ್ ಮೂಲೆ ಮೂಲೆಗಳನ್ನು ಬಿಗಿಯಾಗಿ ಎಳೆದು ಅದನ್ನು ಸರಿಯಾಗಿ ಜೋಡಿಸಿ, ಕಂಬಳಿಯನ್ನು ಅಚ್ಚುಕಟ್ಟಾಗಿ ಕಾಣುವಂತೆ ಮಡಚಿ ಇಟ್ಟು, ಆ ಕ್ಷಣದಲ್ಲಿ ನಾವು ಈಗಾಗಲೇ ವಿಜಯವನ್ನು ಗಳಿಸಿದ್ದೀನಿ, ಒಂದು ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ಪೂರ್ಣಗೊಳಿಸಿದ್ದೀನಿ ಎಂಬ ವಿಶ್ವಾಸ ಉಂಟಾಗತ್ತೆ. ಅಲ್ಲಿಂದ ನೀವು ಮುಂದಿನ ಯಾವುದೇ ಕೆಲಸಕ್ಕೆ ವಿಶ್ವಾಸದಿಂದ, ಉತ್ಸಾಹದಿಂದ ಸಾಗುವಂತೆ ಮಾಡುತ್ತೆ. ನನ್ನ ಬೆಳಗಿನ ದಿನಚರಿ ಬಹಳ ಬಹಳ ಸರಳವಾಗಿರುತ್ತೆ.
ಪ್ರಶಾಂತವಾಗಿ ಕುಳಿತುಕೊಂಡು ಒಂದು ಲೋಟ ಬೆಚ್ಚಗಿನ ಬಿಸಿ ನೀರನ್ನು ಕುಡಿತೀನಿ. ಸ್ಟ್ರೆಚಿಂಗ್ ಎಕ್ಸಸೈಸಸ್, ಸ್ನಾಯುಗಳನ್ನು ಚಾಚುವಂತಹ ವ್ಯಾಯಾಮ, ಯೋಗಾಸನ, ಸೂರ್ಯ ನಮಸ್ಕಾರವನ್ನು ಮಾಡಿ ಪ್ರತಿ ಕೋಶವನ್ನು ಎಚ್ಚರಗೊಳಿಸುವಂತೆ ಆಳವಾಗಿ ಉಸಿರಾಡೋಕೆ ಕೆಲವು ನಿಮಿಷಗಳನ್ನು ತೆಗೆದುಕೊಳ್ತೀನಿ. ಮನೆಯಿಂದ ಹೊರಗೆ ಹೋಗಿ ನನ್ನ ತೋಟದಲ್ಲಿ ನನ್ನ ಗಿಡಗಳ ಜೊತೆ ಪ್ರಶಾಂತ ವಾತಾವರಣದಲ್ಲಿ 2 ನಿಮಿಷ ಆನಂದಿಸ್ತೀನಿ. ನಮ್ಮ ದಿನದ ಉದ್ದೇಶದ ಬಗ್ಗೆ, ನಮ್ಮ ಮುಂಬರುವ ಯೋಜನೆಗಳ ಬಗ್ಗೆ ಕೆಲವು ಕ್ಷಣ ಯೋಚಿಸೋದು. ಈ ಕ್ಷಣಗಳು ನಾವು ಮಾಡುವಂಥವು ಕೆಲಸಗಳಲ್ಲ, ಅವು ನಮ್ಮ ಉದ್ದೇಶಗಳೊಂದಿಗೆ ನಮ್ಮ ದೇಹವನ್ನು ಹೊಂದಿಸೋದಕ್ಕೆ ಆಹ್ವಾನಗಳಾಗಿವೆ. ನಮ್ಮ ಶಕ್ತಿಯು ಮುಕ್ತವಾಗಿ ಹರಿಯುತ್ತೆ. ಯಾಕೆ ಅಂತಂದರೆ ನಾವು ಹಿಂದಿನ ರಾತ್ರಿಯ ಉಳಿದ ಕೆಲಸಗಳಿಂದ ನಮ್ಮ ಬೆಳಿಗ್ಗೆಯನ್ನು ನಾವು ಪ್ರಾರಂಭಿಸಿಲ್ಲ, ತಾಜವಾಗಿ ಹೊಸ ದಿನವಾಗಿ ಪ್ರಾರಂಭಿಸಿದ್ದೀವಿ. ದಿನವನ್ನು ಹೊಸದಾಗಿ ಪ್ರಾರಂಭಿಸಿ ನಮ್ಮ ಆದ್ಯತೆಗಳಿಗೆ ಪ್ರಾಮುಖ್ಯತೆಯನ್ನು ನೀಡ್ತೀವಿ. ಹಾಗೆ ನಾವು ಮಾಡಬೇಕೆಂದು ನಿರ್ಧರಿಸಿದ ಕೆಲಸಗಳನ್ನು ಮುಂದೂಡೋದಿಲ್ಲ. ಆ ದಿನಕ್ಕಾಗಿ ರಾತ್ರಿಯೇ ತಯಾರಿಸಿದಂತಹ ಕೆಲಸದ ಪಟ್ಟಿಯನ್ನು ಒಮ್ಮೆ ನೋಡಿದ ನಂತರ ದೈನಂದಿನ ಚಟುವಟಿಕೆ ಪ್ರಾರಂಭವಾಗುತ್ತೆ. ಮೊದಲಿಗೆ ನಮ್ಮನ್ನು ಅವಲಂಬಿಸಿರುವವರಿಗಾಗಿ ನಾವು ಮಾಡಬೇಕಾದ ಜವಾಬ್ದಾರಿಗಳನ್ನು ಪೂರೈಸೋದು, ತಿಂಡಿ, ಅಡಿಗೆ ಮಾಡೋದು, ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು, ಮನೆಗೆಲಸಗಳೆಲ್ಲವನ್ನ ಪೂರೈಸೋದು, ನಂತರ ನಮ್ಮ ವೃತ್ತಿ ಜೀವನದ ಕಡೆಗೆ ಸಾಗೋದು. ಬೆಳಿಗ್ಗೆ ಬೇಗ ಎದ್ದೇಳೋದಕ್ಕೆ ಇಟ್ಟ ಗಡಿಯಾರದ ಅಲಾಮನ್ನು ನಿಲ್ಲಿಸಿ ಮತ್ತೆ ಮಲಗೋದಕ್ಕೆ ಮುಂದುವರಿಯೋದಿದೆಯಲ್ಲ, ಅದು ನಮ್ಮ ಹಳ್ಳಿಗಳಲ್ಲಿ ಮುಂಬಾಗಿಲ ಮೇಲೆ ಬರದ ನಾಳೆ ಬಾ ಎಂಬಂತೆ. ನೀವೆಲ್ಲರೂ ನೋಡಿರ್ಬೋದು, ಹಳ್ಳಿಗಳಲ್ಲಿ ಬರೆದಿರ್ತಾರೆ ಬಾಗಿಲ ಮೇಲೆ ನಾಳೆ ಬಾ ಅಂತ. ಆ ದಿನ, ಆ ನಾಳೆ ಅನ್ನೋದು ಯಾವತ್ತೂ ಬರೋದೂ ಇಲ್ಲ. ನಮ್ಮ ಕನಸುಗಳು, ಗುರಿಗಳು ಎಂದೂ ಸಾಕಾರಗೊಳ್ಳೋದೂ ಇಲ್ಲ. ನಮ್ಮ ಗುರಿಗಳ ಕಡೆ ಪರಿಶ್ರಮವನ್ನು ನೆನಪಿಸುವಂತಹ ಸ್ವಾಮಿ ವಿವೇಕಾನಂದರ ಉಲ್ಲೇಖ, ಏಳಿ, ಎದ್ದೇಳಿ, ಎಚ್ಚರಗೊಳ್ಳಿ ಮತ್ತು ನಿಮ್ಮ ಗುರಿ ತಲುಪುವವರೆಗೂ ನಿಲ್ಲಬೇಡಿ, ಇದು ನಮ್ಮೆಲ್ರಿಗೂ ಸ್ಫೂರ್ತಿಯನ್ನು ನೀಡಲಿ. ಹೀಗೆ ಮತ್ತಷ್ಟು ನನ್ನ ಅನುಭವಗಳನ್ನು, ನನ್ನ ಅನಿಸಿಕೆಗಳನ್ನು, ನನ್ನ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ನಿಮ್ಮ ಮುಂದೆ ಬರ್ತೀನಿ ವಿಶ್ವವಾಣಿ TV ಸ್ಪೆಷಲ್ನಲ್ಲಿ. ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.